ಕೆಲವೊಮ್ಮೆ ನನಗೆ ಆ ಶಿಲ್ಪ ಮಾಡಬೇಕಾದ್ರೆ ಮೆಡಿಟೇಷನ್ ರೀತಿ ಅನ್ಸುತ್ತೆ ಕಲೆ ನನಗೆ ಪ್ರಪಂಚ ಆಗಿದೆ ಕೆಲವೊಮ್ಮೆ ಒಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಬರುತ್ತೆ ಈ ಪ್ರಪಂಚಕ್ಕೆ ಕಲೆ ಬೇಕಾ ಅದನ್ನ ನಿಮ್ಮಿಂದ ಏನಾದ್ರು ಉತ್ತರ ಸಿಗ್ಬೋದು ಅಂತ ಖಂಡಿತ ಬೇಕು ಕಲೆಯು ಮಾನವ ಜೀವನದ ಅವಿಭಾಜ್ಯವಾದ ಒಂದು ಅಂಗ ಯಾರ ಜೀವನದಲ್ಲಿ ಕಲೆ ಇಲ್ವೋ ಸಾಹಿತ್ಯ ಇಲ್ವೋ ಸಂಗೀತ ಇಲ್ವೋ ಅವರು ವ್ಯಸನದ ಕಡೆಗೆ ಹೋಲಿದ್ದಾರೆ ಬುದ್ಧಿವಂತರು ಯಾವತ್ತೂ ಕಾವ್ಯ ಆಗಲಿ ಆಗಿರಲಿ ಕಲೆಗಳಲ್ಲಿ ತಮ್ಮ ಸಮಯವನ್ನು ಸದುಪಯೋಗ ಮಾಡ್ತಾರೆ ಶಿಲ್ಪಕಲೆಯಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತಂದರೆ ಇದು ಯುಗ ಯುಗಾಂತರಗಳ ತನಕ ಆಗಿರುತ್ತವೆ ದ್ವಾಪರ ಯುಗದ ಶಿಲ್ಪಗಳು ಈಗಲೂ ನಮಗೆ ಸಿಗ್ತಾ ಇದೆ ಸಮುದ್ರದ ಕೆಳಗಡೆ ಹಾಗೆ ನೀವು ಮಾಡ್ತಕ್ಕಂಥದ್ದು ಈ ಕಲೆ ಏನಿದೆ ಇದು ಶಾಶ್ವತವಾಗಿ ಉಳಿಯೋದು ಅದು ನಿಮ್ಮದಷ್ಟೇ ಅಲ್ಲ ಈ ಸಂಸ್ಕೃತಿಯ ಹಿರಿಮೆ ಗರ್ಮಿಯನ್ನು ಉಳಿಸಲಿಕ್ಕೆ ಕಾಪಾಡಲಿಕ್ಕೆ ಒಂದು ಮುಖ್ಯವಾದ ಆಧಾರವಾಗ್ತದೆ ನೀವು ಐನೂರು ವರ್ಷಗಳಿಂದ ಕಾದಿರ್ತಕ್ಕಂಥ ರಾಮ ಮಂದಿರದ ಮುಖ್ಯ ಆರಾಧ್ಯ ದೇವನಾದ ರಾಮನ ಪ್ರತಿಷ್ಠೆ ಮಾಡ್ಲಿಕ್ಕೆ ಅಲ್ಲಿ ಆ ವಿಗ್ರಹವನ್ನು ಕೆತ್ತಿದ್ದೀರಾ ಎಷ್ಟೋ ಜನ ಬಂದು ತಲತಲಾಂತರದಿಂದ ಪೂಜೆಗಳು ಸಲ್ಲಿಸ್ತಾ ಹೋಗ್ತಾರೆ ಅವರ ಭಾವಕ್ಕೆ ಒಂದು ಕೇಂದ್ರವಾಗಿದೆ ಆ ಕೆಲಸ ಭಗವಂತ ನಿಮ್ಮಿಂದ ಮಾಡಿಸಿದ್ದಾನೆ ಅದು ಒಳ್ಳೆದು ಈ ತರ ಕೆಲಸಗಳನ್ನ ಮಾಡ್ತಾ ಇರ್ಬೇಕು ಈ ವಿದ್ಯೆ ಇನ್ನು ಹಾಗೆ ಮುಂದೆ ಬೆಳ್ಕೊಂಡು ಹೋಗ್ಬೇಕು ಕದಿರ್ಬೇಕು ಹಾಗೆ ಅದನ್ನು ನಿಮ್ಮ ಮುಂದೆ ಬರ್ತೀನಿ ಯಾಕೆ ಮಾಡಿ